ಇದು ನಮ್ಮ ಸುವರ್ಣ ಟೈಮ್ಸ್ ವಾಹಿನಿಯ ಬಿಗ್ ಎಕ್ಸ್ಕ್ಲೂಸಿವ್ ವರದಿಯ ಇಂಪ್ಯಾಕ್ಟ್ ಅಂತಲೇ ಹೇಳಬಹುದು. ಸುವರ್ಣ ಟೈಮ್ಸ್ ವರದಿಗೆ ಅಧಿಕಾರಿ ವರ್ಗ ಸ್ಪಂದಿಸಿದ್ದು, ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರಿಗಿಲ್ಲದ ವಸತಿ ಗೃಹ ಹೆಸರಿನಲ್ಲಿ ಸುವರ್ಣ ಟೈಮ್ಸ್ ವಾಹಿನಿಯಲ್ಲಿ ಸುದ್ದಿಯನ್ನ ಬಿತ್ತರಿಸಲಾಗಿತ್ತು. ಇದೀಗ ವರದಿಯ ಬೆನ್ನಲ್ಲೇ ಮಾನ್ಯ ಗೃಹ ಸಚಿವರ ಆದೇಶದಂತೆ ನೂತನ ವಸತಿ ಗೃಹಗಳ ನಿರ್ಮಾಣಕ್ಕೆ ಆದೇಶವನ್ನ ಹೊರಡಿಸಲಾಗಿದೆ. ಈ ಬಗ್ಗೆ ತಾಲೂಕು ವೈದ್ಯಾಧಿಕಾರಿ ಲಕ್ಷ್ಮೀಕಾಂತ್ ಸ್ಪಷ್ಟನೆಯನ್ನು ಕೊಟ್ಟಿದ್ದು, ಆದೇಶದ ಪ್ರತಿಯಲ್ಲಿ ಹಳೆಯ ವಸತಿ ಗೃಹಗಳನ್ನು ನೆಲಸಮಗೊಳಿಸುವಂತೆ ಆದೇಶವನ್ನು ನೀಡಲಾಗಿದ್ದು, ನೂತನ ವಸತಿ ಗೃಹಗಳ ನಿರ್ಮಾಣಕ್ಕೆ ಅಡಿಪಾಯವನ್ನ ಹಾಕುವಂತೆ ಹೇಳಲಾಗಿದೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಮೇಲಾಧಿಕಾರಿಗಳು ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅವರು ಕೂಡ ನೂತನ ವಸತಿ ಗೃಹಗಳನ್ನ ನಿರ್ಮಾಣಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಿ ಅಂತ ತಿಳಿಸಿದ್ದಾರೆ. ಆದಷ್ಟು ಬೇಗ ನೂತನ ವಸತಿ ಗೃಹಗಳ ನಿರ್ಮಾಣವಾಗಲಿ ಅನ್ನೋದು ನಮ್ಮ ಆಶಯ ಅಂತ ತಾಲೂಕು ಆರೋಗ್ಯಾಧಿಕಾರಿ ವಿಜಯ್ ಕುಮಾರ್ ತಿಳಿಸಿದ್ದು, ಪ್ರಾರಂಭಿಕ 10 ವಸತಿ ಗೃಹಗಳ ನಿರ್ಮಾಣಕ್ಕೆ ಚಿಂತನೆಯನ್ನು ನಡೆಸಲಾಗ್ತಿದೆಯಂತೆ. ಮುತ್ತುರಾಜ್, ಸುವರ್ಣ ಟೈಮ್ಸ್, ಕೊರಟಗೆರೆ.
ಇದ್ರ ಬಗ್ಗೆ ಏನೇ ಇದ್ರೂ ಮುಂದಿನ ಕ್ರಮ ತಗೊಂಡು ಮೇಲಧಿಕಾರಿಗಳ ಸಮ್ಮತಿಯೊಂದಿಗೆ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತೇವೆ.
ಅದಾದಷ್ಟು ಬೇಗ ಏನಾದರೂ ವಸತಿ ಗೃಹಗಳು ನಿರ್ಮಾಣ ಆಗಂತ ಸಾಧ್ಯತೆ ಇದೆಯಾ ಸರ್?
ಇದೇ ಸ್ಥಳೀಯ ನಮ್ಮ ಮಾನ್ಯ ಶಾಸಕರ ಗಮನಕ್ಕೆ ತಂದು ಅದರ ಮುಂದಿನ ಏನೇ ಕ್ರಮ ತಗೋಬೇಕು ಅಂತ ತಗೊಂತೀವಿ.
ಮುಂದಿನ ದಿನಗಳಲ್ಲಿ ವಸತಿ ಗೃಹಗಳು ಅಲ್ಲಿ ಡಾಕ್ಟರ್ಸು ಮತ್ತು ಏನು ಇರ್ತಕ್ಕಂಥ ಸ್ಟಾಫ್ ನರ್ಸ್ಗಳಿಗೆ ಅಥವಾ ಆಗಿರ್ಬೋದು, ಎಲ್ಲರಿಗೂ ಕೂಡ ಅಲ್ಲಿ ವಸತಿ ವ್ಯವಸ್ಥೆ ಆಗುತ್ತೆ.
ಸಿಬ್ಬಂದಿಗಳು 8 ವಸತಿ ಗೃಹಗಳಿದೆ, 2 ಅತಿಥಿ ಗೃಹಗಳಿದೆ.
ಹಾಂ, ಪುನರ್ನಿರ್ಮಾಣ ಮಾಡೋಂಥ.
ಅವನ್ನೆಲ್ಲನೂ ಏನು ಪುನರ್ನಿರ್ಮಾಣ ಮಾಡಲು ಕ್ರಮ ತಗೊಂತೀವಿ ಸರ್.
ಓಕೆ, ಇದು ಆಲ್ರೆಡಿ ಶಾಸಕರ ಗಮನಕ್ಕೆ ಹೋಗಿದೆ ಸರ್ ಏನಾದರೂ?
ಹೋಗಿದೆ sir.
Okay, thanks, thank you.
ಹೇಳ್ತಾರೆ DH ಅವರು. ಸದ್ಯದಲ್ಲೇ ಈ ಒಂದು ಹಾಳು ಬಿದ್ದಿರೋ ವಸತಿ ಗೃಹಗಳು ಮೋಸ್ಟ್ಲಿ ನೆಲಸಮ ಮಾಡಿ ಸುಸಜ್ಜಿತವಾದ ವ್ಯವಸ್ಥಿತವಾದಂಥ ವಸತಿ ಗೃಹಗಳ ನಿರ್ಮಾಣಕ್ಕೆ ಚಾಲನೆ ನೀಡ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಪತ್ರಿಕಾ ವರದಿ ಮತ್ತು TV ವರದಿ ಬಂದು ನೋಡಿ ಇದ್ರ ಬಗ್ಗೆ ಸಮಜಾಯಿಷಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. Thank you.
Okay sir, thank you.